ಭಾರತೀಯ ಜನತಾ ಪಾರ್ಟಿಲಿ ಸೇವಾ ಸಪ್ತಾಹ ಅಂತ ಒಂದು ಕಾರ್ಯಕ್ರಮವನ್ನು ಮೋದಿಜಿಯವರು ಮಾಡಬೇಕು ಅಂತೇಳಿ ಒಂದು ಚಾರ್ಟನ್ನು ಕೊಟ್ಟಿದ್ದಾರೆ, 9 ದಿವಸ ಮಾಡಬೇಕು ಅಂತ. ಅದ್ರ ಪ್ರಕಾರ ನಾವು ಈ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಗೋಪಾಲಯ್ಯವರ ಅಧ್ಯಕ್ಷತೆಯಲ್ಲಿ ಇಲ್ಲಿ ಒಂದು ಕ್ಯಾಂಪನ್ನು ಅಳವಡಿಸಿದ್ವಿ. ಈಗಾಗಲೇ 82 ಬ್ಲಡ್ ಕೊಟ್ಟಿದ್ದಾರೆ, 110 ಹತ್ರ ಮುಟ್ಟುತ್ತೆ. ನಾವೊಂದು 75 ಕೊಡಬೇಕು ಅಂದ್ಕೊಂಡಿದ್ವಿ. ಒಟ್ಟಿಗೆ ಜಾಸ್ತಿ ಇಡೀ ದೇಶ ಪೂರ್ತಿ ಒಟ್ಟಿಗೆ ಕೊಡೋದ್ರಿಂದ ಬ್ಲಡ್ ಸ್ಟಾಕ್ ಆಗುತ್ತೆ. ಅದಕ್ಕೆ ಮಿಕ್ಕವ್ರಿಗೆಲ್ಲ ಮುಂದೆ ತೊಂದರೆ ಆಗುತ್ತೆ. ಎಲ್ಲ ಯೋಚನೆ ಮಾಡಿ ಇವತ್ತು 100 ಜನ ಕೊಡಬೇಕು ಅಂತೇಳಿ ಮಾಡಿ ಇವತ್ತು 100 ಆಗುತ್ತೆ. ಅದನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಅದ್ರ ಜೊತೆಗೆ ಗಿಡ ನೆಡೋ ಕಾರ್ಯಕ್ರಮ ಈಗಾಗಲೇ MLA ಬಂದು ಗಿಡ ನೆಡೋ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ಗಿಡವನ್ನು ನೆಟ್ಟಿ ಒಂದು 10 ಕಡೆ ನೆಟ್ಟಿದ್ದಾರೆ. ಇನ್ನೊಂದು 100 ಕಡೆ ಮಾಡಬೇಕು ಅಂತ ಗಿಡವನ್ನು ಎಲ್ಲ ನಾವು ಕಾರ್ಯಕರ್ತ ಮುಖಂಡರೆಲ್ಲ ಕಳಿಸಿ ಎಲ್ಲ ಕಡೆ ಹಂಗಕ್ಕೆ ಹಾಕ್ಲಿಕ್ಕೆ ಕಳಿಸಿದ್ವಿ, ಹಾಕ್ತಾಯಿದ್ವಿ.
ಯಾವೆಲ್ಲ ಆಸ್ಪತ್ರೆಗಳು ಭಾಗವಹಿಸಿದೆ ಮತ್ತು ಈ ಬ್ಲಡ್ಡನ್ನು ಯಾವ ಒಂದು ರಕ್ತನಿಧಿ ಕೊಡ್ತಾ ಇದೆ?
ಲಯನ್ಸ್ ಕ್ಲಬ್ನವ್ರು ಕೂಡ ಬಂದಿದ್ದಾರೆ ಅಲ್ಲಿಂದ. ಅವರು ಕೂಡ ಅವ್ರನ್ನ ಕರೆಸಿ ಅವ್ರು ಕೂರಿಸಿ ಮಾತಾಡಿ ಕೊಡೋಂಥ ವ್ಯವಸ್ಥೆ ಮಾಡಿದ್ದೀವಿ. ಬ್ಲಡ್
ಸರ್, ಜಾತಿ ಜನಗಣತಿ ಮೊದಲನೇ ದಿನವೇ ಫ್ಲಾಪ್ ಆಗಿದೆ ಕರ್ನಾಟಕ ಸರ್ಕಾರ. ತಾವು ವಿರೋಧ ಪಕ್ಷದವರಾಗಿ ಏನು ಹೇಳ್ತೀರಿ?
ಜಾತಿ ಗಣತಿ ಅವಶ್ಯಕತೆ ಇರಲಿಲ್ಲ ಸರ್. ಈಗ ಏನೋ ಮಾಡಬೇಕು ಅಂತ ಹೊಂಟಿದ್ದಾರೆ ಸರ್ಕಾರ, ಅದನ್ನು ಕಾದು ನೋಡಬೇಕು ಜನ ಯಾವ ರೀತಿ ತೊಗೊಳ್ತಾರೆ ಅದನ್ನು ಅಂತ.
ಸರ್, ಅಕ್ಟೋಬರ್ 10ರೊಳಗಡೆ ಕೊಡ್ತೀನಿ ಅಂತ ಹೇಳಿದರೆ ಇದು ಸಾಧ್ಯನಾ? 7 ಕೋಟಿ ಜನರು, 2 ಕೋಟಿ ಮನೆಯೇ ಹೋಗ್ಬೇಕು, 2 ಲಕ್ಷ ಜನರು ಎಂಪ್ಲಾಯ್ಸ್.
ಯಾವುದೇ ಕಾರಣಕ್ಕೂ ಇದು ಅಕ್ಟೋಬರ್ 10ರಲ್ಲ, ಇನ್ನೂ 2-3 ಟೈಮ್ ಸಮಯ ಕೊಟ್ಟರು ಕೂಡ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಈ ದಿನ ನಮ್ಮ ಮೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಯವರ ಜನ್ಮದಿನದ ಪಾಕ್ಷಿಕ ಸಂದರ್ಭದಲ್ಲಿ ಈ ಭಾಗದಲ್ಲಿ ಈ ಕಡೆ ಈ ಭಾಗದ ಜನಪ್ರಿಯ ನಾಯಕರಾದಂಥ ಶಾಸಕರಾಗಿರ್ತಕ್ಕ ಕೆ. ಗೋಪಾಲಯ್ಯನವರು ಹಾಗೂ ನಮ್ಮ ಜಯರಾಮಣ್ಣ ಅವರು ಸ್ನೇಹಿತರೆಲ್ಲ ಸೇರಿ ಇಲ್ಲಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಾಡು ಮಾಡಿದ್ದಾರೆ. ಇದಕ್ಕೆ ನಮ್ಮ Lions Club of Bangalore Yelachenahalli, Rotary ಹಾಗೂ ರೆಡ್ ಕ್ರಾಸ್ ಈ ಎಲ್ಲ ಸಂಸ್ಥೆಗಳು ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಬೆಳಗಿಂದ ಕಾರ್ಯಕ್ರಮ ನೋಡ್ತಾ ಇದ್ದರೆ ತುಂಬ ಅಚ್ಚುಕಟ್ಟಾಗಿ ಪ್ರತಿಯೊಬ್ಬರಿಗೂ ಯಾವುದೇ ರೀತಿಯ ತೊಂದರೆ ಇಲ್ಲದಂಗೆ ಬಂದಿರತಕ್ಕಂಥ ರಕ್ತದಾನಿಗಳಿಗೂ ಸಹ ಅವ್ರಿಗೆ ಅವರ ರಕ್ತದ ಗುಂಪನ್ನು ಸಮೇತ ಸರಿ ಪೂರ್ತಿ ಚೆಕ್ ಮಾಡಿ ಅವ್ರಿಗೆ ಯಾರು ತಿಂಡಿ ತಿಂದಿಲ್ಲ ಅವ್ರಿಗೆಲ್ಲ ತಿಂಡಿ ಕೊಟ್ಟು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ. ಇಂಥ ಜನಪರವಾದ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥ ಈ ಭಾಗದ ಜನಪ್ರಿಯ ಶಾಸಕರಾದ ಗೋಪಾಲಯ್ಯನವ್ರಿಗೂ ಹಾಗೂ ಜಯರಾಮಣ್ಣ ಅವ್ರಿಗೂ ಅವರ ಎಲ್ಲ ಶ್ರೀನಿವಾಸ್ ಅವರು ಅವ್ರ ತಂಡದವರು ಎಲ್ರಿಗೂ ನಾವು ಶುಭವನ್ನು ಕೋರ್ಲಿಕ್ಕೆ ಇಷ್ಟಪಡ್ತೇವೆ ಸರ್. ಹಾಗೂ ನಮ್ಮ
ಇಲ್ಲ, ಭಾರತೀಯ ರೆಡ್ ಕ್ರಾಸ್ ನಿಮಗೆ
ಹೇಳಿದೆ
ಇದರಲ್ಲಿ ಆಶ್ವಾಸನೆ ನೀಡುತ್ತೆ, ನಿಮ್ಗೆ ಯಾವಾಗ ಬೇಕು ಬ್ಲಡ್ ಸಿಗುತ್ತೆ.
ಈ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇವೆ. ನಮ್ಮ ಶ್ಯಾಮ್ ಸುಂದರ್ ಅವರು ಕರ್ನಾಟಕ ಭಾಗದ ರೆಡ್ ಕ್ರಾಸ್ನ ಅಡ್ವೈಸರ್ ಆಗಿದ್ದಾರೆ. ಈ ಭಾಗದಲ್ಲಿ ಎಲ್ಲ ಎಲ್ಲಿಯೇ ಆಗಲಿ ಯಾರಿಗಾದರೂ ಸಹ ರಕ್ತದ ಕೊರತೆ ಇದ್ದಾಗ, ರಕ್ತದ ಅವಶ್ಯಕತೆ ಇದ್ದಾಗ ರೆಡ್ ಕ್ರಾಸ್ಗಾಗಲಿ ಇಲ್ಲ ನಮ್ಮ ಲಯನ್ಸ್ ಕ್ಲಬ್ ಅವ್ರಿಗಾಗಲಿ, ನಮ್ಮ ಶ್ಯಾಮ್ ಸುಂದರ್ಗಾಗಲಿ, ನಮ್ಮ ರೋಟರಿ ಅವ್ರಿಗೆ ಯಾರಿಗಾದರೂ ಸಹ ನೀವು ನಮ್ಮ ನಂಬರ್ಗಳನ್ನ ಇಟ್ಕೊಂಡು ಕೇಳಿದ್ರೆ ಯಾವುದೇ ಸಂದರ್ಭದಲ್ಲಿ ಅಲ್ಲಿ ಅದು ಹಗಲಾಗಲಿ ರಾತ್ರಿ ಆಗಿರಲಿ ತುರ್ತು ಅವಶ್ಯಕತೆ ಇದ್ದಾಗ ರಕ್ತವನ್ನು ಕೊಡಿಸುವಂಥ ಜವಾಬ್ದಾರಿ ನಮ್ಮ ಮೇಲಿದೆ, ನಾವು ಕೊಡಿಸ್ಕೊಡ್ತೀವಿ.